ಈಶ್ವರಪ್ಪನವ್ರು ಹೇಳಿದ್ದು ಪ್ಯಾನ್ ಇಂಡಿಯಾ ವಿಷಯ ಆಗೋದಿಲ್ಲ. ನೀವು ನಮ್ಮನ್ನೇ ಪ್ರಶ್ನೆ ಕೇಳ್ತೀರಿ, ಬಿಜೆಪಿ ಇದ್ರ ಬಗ್ಗೆ ಉತ್ತರ ಕೊಡೋದಿಲ್ಲ. ಎಲ್ಲ ಬಿಜೆಪಿ ಕೇಳ್ರಿ ಉತ್ತರ, ಎಲ್ಲ ಬಿಜೆಪಿ ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಏನ್ ಹೇಳ್ತಾರೆ ಕೇಳ್ರಿ, ಉತ್ತರಗಳು ಕೇಳ್ರಿ, ಕೊಡೋದಿಲ್ಲ. ಈಗ ಉತ್ತರ ಕೊಡ್ಬೇಕು ಒಂದೇ ಒಂದು, ಪ್ರಧಾನಮಂತ್ರಿಯವ್ರು ಮಾತಾಡೋದು ಬಿಟ್ರೆ ಬೇರೆ ಯಾರು ಮಾತಾಡೋದಿಲ್ಲ. ಎಲೆಕ್ಷನ್ ಮುಗಿಯೋವರೆಗೆ ಯಾರು ಉತ್ತರಕ್ಕೆ ಸಿಗಲ್ಲ ನಿಮಗೆ, ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಕೊಟ್ರೆ ಆ ಉತ್ತರ ಬರೀ ನಮ್ಮ ವಿರುದ್ಧನೇ ಇರ್ತವೆ. ಯಾವುದೇ ಬಿಜೆಪಿಯ ಮುಖಂಡರುಗಳು ಉತ್ತರ ಕೊಡೋಕಲ್ಲಿಗೆ ಬರೇ ಕಾಂಗ್ರೆಸ್ ವಿರುದ್ಧನೇ ಉತ್ತರ ಇರ್ತವೆ ಹೊರತು ಅಥವಾ ಬಿಜೆಪಿ ಪರನೇ ಇರ್ತವೆ. ಇಶ್ಯೂಸ್ ಬಗ್ಗೆ ಯಾರು ಮಾತಾಡೋದಿಲ್ಲ. ಕೇಳಿ, ಇಶ್ಯೂಸ್ ಬಗ್ಗೆ ಮಾತಾಡಿಲ್ಲ. ಇವತ್ತು ಐವತ್ತಾರು ರೂಪಾಯಿ ಐವತ್ತಾರು ರೂಪಾಯಿ ಇರ್ತಕ್ಕಂಥ ಒನ್ ಡಾಲರು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಲ್ಲಿ ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಇದ್ರ ಬಗ್ಗೆ ಉತ್ತರ ಕೊಡಕ್ಕೆ ಹೇಳಿ, ಒಬ್ಬರು ಉತ್ತರಕ್ಕೆ ಬರಂಗಿಲ್ಲ, ಚರ್ಚೆಗೆ ಬರಂಗಿಲ್ಲ. ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು, ಇವತ್ತು ನೂರ ಅರವತ್ತೈದು ಲಕ್ಷ ಕೋಟಿ ಜಾಸ್ತಿ ಸಾಲ ಆಗಿದೆ. ಚರ್ಚೆಗೆ ಬರ್ರಿ, ಒಬ್ರು ಬರೋದಿಲ್ಲ. ನೂರು ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ ನಾವೆಲ್ಲ ಟಿಕೆಟ್ ತೊಗೊಂಡು ಕೂತ್ಕೊಂಡಿದ್ವಿ. ನಮ್ಮ ನಮ್ಮ ತಂಗಿ ಅವೆಲ್ಲ ಬುಲೆಟ್ ಟ್ರೈನಿಗೆ ಬರ್ತದೆ ಟಿಕೆಟ್ ಎಲ್ಲೈತೆ, ಬುಲೆಟ್ ಟ್ರೈನ್ ಎಲ್ಲೈತೆ? ನೂರು ಸ್ಮಾರ್ಟ್ ಸಿಟಿ ಅಂತಂದ್ರೆ ಎಲ್ಲೈತೆ? ಕೋವಿಡ್ನಲ್ಲಿ ಎಷ್ಟು ಜನ ತೀರೋದ್ರು ಅದ್ರ ಬಗ್ಗೆ ಚರ್ಚೆ ಇದೆಯಾ? ನಲವತ್ತೈದು ಲಕ್ಷ ಜನ ಜೀವ ಕಳ್ಕೊಂಡ್ರೆ ಅದ್ರ ಬಗ್ಗೆ ಚರ್ಚೆ ಇದೆಯಾ? ಅಲ್ಲಿ ಇರ್ತಕ್ಕ ಡಬ್ಲ್ಯೂ ಎಚ್ ಇರ್ತಕ್ಕಂಥ ರಿಪೋರ್ಟ್ ಫಾರ್ಟಿ ಫೈವ್ ಲ್ಯಾಕ್ಸ್ ಇದೆ, ಕೇಂದ್ರದ ರಿಪೋರ್ಟ್ ನಾಲ್ಕೂವರೆ ಲಕ್ಷ ಇದೆ. ಈಗ ಹಂಗರ್ ಹಂಗರ್ ಇಂಡೆಕ್ಸ್ನಲ್ಲಿ ನಾವು ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಎರಡೂವರೆ ಕೋಟಿ ಜನ ಕಳೆದ ಹತ್ತು ವರ್ಷದ ಎರಡೂವರೆ ಕೋಟಿ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೊರದೇಶಕ್ಕೆ ಹೋಗಿ ಸಿಟಿಸನ್ಶಿಪ್ ತಗೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಯಾವ್ದ್ರ ಬಗ್ಗೆ ಚರ್ಚೆ ಇದೆ?